ನಮಸ್ಕಾರ ರೀ ನಮ್ಮ ಯೂಟ್ಯೂಬ್ ಮಂದಿಗೆ. ಏನಂದ್ರೆ ನಿನ್ನೆ ಮಾಳು ನಿಪನಾಳ್ ಬರ್ತಾನಂತ ಅನ್ಕೊಂಡಿರ್ಕೆಲ್ ನಾ. ಮಾಳು ನಿಪನಾಳ್ ಅಣ್ಣ ಬರ್ತಾನಂತ ನಾ ಅನ್ಕೊಂಡೇ ಇರ್ಕೆಲ್ ಒಟ್ಟ. ಅವನು ಬಿಗ್ ಬಾಸಿಗೆ ಕರ್ಕೊಂಬಂದಾರಂದ್ರೆ ಖತರ್ನಾಕನ. ಮಲ್ಲಮ್ಮ ಒಬ್ಬಾಕಿ ಮತ್ತು ಮಾಳು ನಿಪನಾಳ ಉತ್ತರ ಕರ್ನಾಟಕದ ಕಡೆ ಅಂತ ಅದಾರು. ಒಂದೊಂದು ಬೇಗಳನ್ನು ಅವರು ಏನರ ಹೊರಗೆ ಬಂದು ಅಂದ್ರೆ ಇಡೀ ಕರ್ನಾಟಕದ, ಉತ್ತರ ಕರ್ನಾಟಕದ ಕಡೆ ಫೇಮಸ್ ಅಂದ್ರೆ ಫೇಮಸ್. ಒಂದೊಂದು ಬೇಗಳನ್ನು ಅದಾವ, ಗೊತ್ತೈತ್ಲ ನಿಮಗೆ ನಮ್ಮ ಬೇಗಳ. ನಿಮ್ಮ ಇಷ್ಟ ತೆಗೆದ್ರೆ ಸಾಕು ಗೊತ್ತಾಕೈತಿ. ಅಂಥ ಒಂದೊಂದು ಬೇಗಳ ಅವ್ರು ಅಲ್ಲಿ ಬೇದರು. ಅವ್ರು ಬಿಗ್ ಬಾಸ್ ಏನರ ಅವ್ರಿಗೆ ಇದನ್ನು ಕೊಡ್ಬೋದು, ಏನಂತಾರು ಅಲ್ಲಿ ಅದಾವಲ್ಲ ಅವರು ಕಟ್ಟುಪಾಡುಗಳು, ಅದ್ರೊಳಗೆ ಒಂದೊಂದು ಏನರ ಶಿಕ್ಷೆ ಕೊಡ್ಬೋದು. ಆದ್ರೆ ಉತ್ತರ ಕರ್ನಾಟಕದ ಟ್ರೋಲ್ ಪೇಜ್ದಾಗ ಅವ್ರದ ಹವಾ. ಅವ್ನು ಮರನೇ ದೋಸ್ತಿ ಅಂದ್ರೆ ಫುಲ್ ಹವಾ. ಅವ್ರೇನು ಹೋಗಿದಾರು ಅದನ್ನೆಲ್ಲ ಬಿಡ್ರಿ. ಬಿಗ್ ಬಾಸ್ ಮಾಳು ಹೋಗಿದಾನ ಅಂದ್ಮ್ಯಾಗ ಗೆದ್ದು ಬರ್ತಾರಲ್ಲೋ ಗೊತ್ತಿಲ್ಲ, ಗೆದ್ದು ಬಂದ್ರೆ ಚಲೋ. ಆದ್ರೆ ಅವ್ರನ್ನ ಹೆಂಗೋ ಈಗ ಈ ಸದ್ಯ ಎಪಿಸೋಡ್ ನಡೆಯೋದಲ್ಲ ಇವತ್ತಿನ ಎರಡನೇ ದಿವ್ಸದ್ದು ಹತ್ರ ಒಳಗೆ ನಾಮಿನೇಷನ್ ಒಂದು ಮಾಡಿದ್ದಾರೆ, ಮನೆಗೆ ಕಳಿಸ್ತಾರಂತ. ಅದೆಲ್ಲ ಸುಳ್ಳು ಅಂತ ಅನ್ಕೊಂಡನು. ಅಂದ್ರೆ ಅವರು ಟ್ವಿಸ್ಟ್ ಕೊಡ್ತಾರೆ, ಬಿಗ್ ಬಾಸ್ ಟ್ವಿಸ್ಟ್ ಕೊಟ್ಟ ಹೊರಗೆ ಕಳ್ಸೋದೈತಿ ಒಬ್ರನ್ನಂತ ಟ್ವಿಸ್ಟ್ ಕೊಟ್ಟವ್ರ. ಎಲ್ಲ ಆಮ್ಯಾಗ ಕ್ಯಾನ್ಸಲ, ಯಾರೂ ಹೊರಗೆ ಹೋಗ್ದಂಗೆ ಅಂತೇಳಿ ಒಂದು ಡೈಲಾಗ್ ಹೊಡೆದು ಬಿಡ್ತಾರಂತ ಅನ್ಕೊಂಡನು. ಹಿಂಗೆ ಆಕೈತೆ ಅಂತ ನಾ ಅನ್ಕೊಂಡನು, ಆಗ್ಬೋದು. ನೀವು ಹಿಂಗೆ ಮಾಳು ಗೆದ್ದು ಬರ್ತಾನಂತ ಅನ್ಕೊಂಡವ್ರಲ್ಲ, ಈಗಿನ ಥರನ ಸಬ್ಸ್ಕ್ರೈಬ್ ಮಾಡಿರಿ. ಅಣ್ಣ ಎಷ್ಟು ದೂರ ಹೋಗ್ಕೊಂಡು ನೋಡೋನು, ಅಲ್ಲಿ ತನಕನೂ ಅವಂಗೂ ಸಪೋರ್ಟ್ ಮಾಡೋನು, ಆ ಮಲ್ಲಮ್ಮಗೂ ಸಪೋರ್ಟ್ ಮಾಡೋನು. ಯಾಕಂದ್ರೆ ಅವ್ರಿಬ್ರು ನಮಗೆ ಭಾಳ ಲೈಕ್ ಆಗಿಬಿಟ್ಟಾರ, ನಮ್ಮ ಉತ್ತರ ಕರ್ನಾಟಕದ ಕಡೆ ಅವರು ಲೈಕ್ ಆಗಿದಾರಂತ ಅನ್ಕೊಂಡನು ಸಬ್ಸ್ಕ್ರೈಬ್ ಮಾಡಿರಿ. ಇಂಥ ಮಂದಿವನ್ನ ನೋಡ್ಕೊಂಡು ಅವ್ರನ್ನ ನೋಡ್ಕೊಂತೀವ್ರು ಕಂಟೆಂಟ್ ಅವ್ರಿಬ್ರು ಹೆಂಗೆ ಆಟ ಆಡ್ತಾರೋ ಅದನ್ನ ನೋಡ್ಕೊಂತೀವ್ರು. ಒಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಬಿಡಕ್ಕೆ ಹೋಗ್ಬೇಡ್ರಿ, ಬಿಡಕ್ಕೆ ಹೋಗ್ಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ. ಮಾಳು ನಿಪ್ನಾಳನ್ನ ಒಟ್ಟು ಗೆಲ್ಸೋನು ಬಿಗ್ ಬಾಸ್ದಾಗ ಅಂತ ನಾ ಅನ್ಕೊಂಡನು. ಬಾಳು ಬೆಳಗುಂದಿ ಅನ್ನ ಸರಿಗಮಪದೊಳಗೆ ಗೆಲ್ಸೋಕ್ಕಾಗಲಿಲ್ಲ. ಆದ್ರೆ ಇದ್ರೊಳಗಾರ ನಮ್ಮ ಮಾಳು ನಿಪನಾಳ ನಾನು ಬಿಗ್ ಬಾಸ್ ಒಳಗೆ ಗೆಲ್ಲಿಸಿ ಉತ್ತರ ಕರ್ನಾಟಕದ ಹವಾ ಆಗ್ಬೇಕು.